ಇಲ್ಲಿ ಮೆಟ್ಲುಗಳದಾವು, ತೆಳಗಿಳಿದು ಹೋಗ್ಬೋದು ಅಲ್ಲಿ ಮಠ. ಶೈಕ್ಷಣಿಕ ಪ್ರವಾಸಕ್ಕೂ ಸಹ ಕರ್ಕೊಂಡ್ ಬರ್ತಾರೆ ಇಲ್ಲಿ. ಸರಳವಾಗಿ ಆಕ್ರಮಣ ಮಾಡಕ್ ಆಗೋದಿಲ್ಲ. ಕೋಟೆ ಮೇಲೆ ಹೊಂಟಿವಿ ಈಗ. ತುದಿ ತೆಗದ ಹಸಿರೊಂದು ಇರುತ್ತಲ್ಲ, ತೆಳಗಿಂದ ಆ ಬುಡಾಟ ಚೆಲ್ ಬಿಡೋದು. ಈಗ ನಾವ್ ಇಲ್ಲಿಂದ ಹತ್ತಿ ಬಂದ್ವಿ ಮೇಲೆ. ಯಾರಾದ್ರೂ ಆಕ್ರಮಣ ಮಾಡಕ್ ಬಂದ್ರಪ್ಪ ಅಂತ ಫುಲ್ ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ. ಈ ಪೈಪಿನ ಒಂದು ಇತಿಹಾಸ ಐತೆ ಅಂತ ಹೇಳ್ಬೋದು. ಮಳೆಯಿಂದ ಎಲ್ಲ ಬಿದ್ದ ಹೊಡೆದು ಬಿಟ್ಟದ ಅನ್ಸುತ್ತೆ. ಈ ಒಂದು ಭಾಗದೊಳಗ ಸೈನಿಕರು ಜಾಸ್ತಿ ಅಡ್ಡಾಡ್ತಿದ್ರು. ಈ ಒಂದು ಮುಖ್ಯ ದ್ವಾರದೊಳಗ ಇಲ್ಲಿಂದ ಗನ್ ಇಟ್ಟ ಶೂಟ್ ಮಾಡ್ಬಿಡುದು. ವಿರೋಧಿ ಸೈನಿಕರಿಗೆ ಮ್ಯಾಗ ಹತ್ತಕ್ ಬರ್ಲಾರ್ದಂಗ. ನಾನು ಈಗಾಗಲೇ Savadatti ಬಂದು ತಲುಪೇನಿ. ಇಲ್ಲಿ Savadatti ಗೆ ಬಂದ್ರೆ ಏನಾಯ್ತು, savadatti yallamma ನ ದೇವಾಲಯ ಒಂದ್ ಸ್ವಲ್ಪ ದೂರ ಆಗ್ತೈತಿ. ಹಂಗಾಗಿ ಮೊದಲಿಗೆ Savadatti ಕೋಟೆಯನ್ನು ನೋಡೋಣ ಅಂತ. Savadatti ಕೋಟೆ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಅಂತ ತೋರ್ಸಾತೈತಿ. ಅರ್ಧ ಕಿಲೋಮೀಟರ್ Savadatti ಕೋಟೆಯನ್ನು ಫಸ್ಟ್ ನೋಡ್ಕೊಂಡ್ಬಿಟ್ಟ ತದನಂತರದಲ್ಲಿ ಯಲ್ಲಮ್ಮನ ಗುಡಿಗೆ ಹೋಗೋಣ ಅಂತ. ಬಿ ಆರ್ ಅಂಬೇಡ್ಕರ್ ಅವರು, ಅಂಬೇಡ್ಕರ್ ಅವರ ಹಿಂದ್ಗಡೆಯಿಂದ ಆಚೆ ಹೋಗ್ಬೇಕ. ಆಚೆ ಹೋದ್ರೆ ನಮಗ ಈ ಒಂದು ರಟ್ಟರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಒಂದು ಕೋಟೆ ಸಿಗ್ತೈತಿ. ರಟ್ಟರ ಕಾಲದೊಳಗೆ ನಿರ್ಮಾಣ ಆಗಿರ್ತಕ್ಕಂಥ ಈ ಒಂದು ಕೋಟೆಯನ್ನ ನೋಡಾಕ್ ಬರೋದಕ್ಕೂ ಮೊದ್ಲು ಇಲ್ಲೊಂದು ಜನಕ್ಕೆ ಮಾತಾಡ್ಸಿದ್ದೆ ನಾನು, ಏನೈತಪ್ಪ ಏನಿಲ್ಲ ಅಂತಂದೆ. ಈಗ ಒಂದು ಕೋಟೆ ಒಳಗ ಜನ ಏನಂತಾರು, ಏನೇ ಇಲ್ಲ ಇಲ್ಲಿ ನೋಡಾಗಿಲ್ಲ, ಇದನ್ನ ನೋಡೋದಕ್ಕಿಂತ ನೀವು ಪಾರ್ಸ್ ಗಾರ್ಡನ್ ನೋಡೋದು ಚಲೋ ಅಂತ ನಾದರು. ನಾವು ಪಾರ್ಸ್ ಗಾರ್ಡನ್ ನೋಡೋಣ ಅಂತ, ಇದನ್ನು ನೋಡೋಣ ಅಂತ. ಮೊದ್ಲಿಗೆ ಈ ಒಂದು ಕೋಟೆಯನ್ನ, Savadatti ಕೋಟೆಯನ್ನು ನೋಡೋಣ. ನಮ್ಮ ಕರ್ನಾಟಕದಾಗ ಇರ್ತಕ್ಕಂಥ ಉತ್ತಮ ಸ್ಥಿತಿಯೊಳಗೆ ಇರ್ತಕ್ಕಂಥ ಒಂದು ಕೋಟೆ ಅಂತ ಹೇಳ್ಬೋದು ಈ ಒಂದು ಕರ್ನಾಟಕದಲ್ಲಿ ಇರ್ತಕ್ಕಂಥ ಒಂದು Savadatti ಕೋಟೆ. ವ್ಯೂ ನೋಡ್ರಿ ಹೆಂಗೈತೆ ಹಂಗ. ಈ ಕೋಟೆಯ ಬಗ್ಗೆ ಇತಿಹಾಸವನ್ನ ಕೊಟ್ಟಾರಲ್ಲಿ. ಪೌರಾಣಿಕ ಹಾಗೂ ಐತಿಹಾಸಿಕ ಹಿನ್ನೆಲೆಯಲ್ಲಿ Savadatti ಬೆಳಗಾವಿ ಜಿಲ್ಲೆಯ ಪ್ರಮುಖ ಕಟ್ಟಡ. ಓದ್ಕೋರಿ ನೀವು ಬೇಕಾರ, ನಾನೊಂದ್ಸಾರಿ ಓದ್ಕೊಂಡು ಆಮ್ಯಾಗ ಒಳಗಡೆ ನಿಮಗೆ ತಿಳಿಸ್ತಂತ. ಕಾಡಸಿದ್ದೇಶ್ವರ ದೇವಸ್ಥಾನ ಐತಂತ ಒಳಗೆ. 60 ಫೀಟ್ನಷ್ಟು ಎತ್ತರ ಐತಂತಿದೇನೋ. Savadatti ಕೋಟೆಯನ್ನ ಎಂಟರ್ ಆಗ್ತಿದ್ದಂಗ ನೋಡ್ಬೋದು ಇಲ್ಲಿ ಎಷ್ಟು ದೊಡ್ಡದೈತಿ ಕೋಟೆ. ಕಲ್ಲುಗಳ ಸೈಜ್ ನೋಡ್ಬೋದು ಇವಕ್ಕರ್ದು. ಪ್ರತಿಯೊಂದು ಕಡೆನೂ ಯಾವ ರೀತಿಯಾಗಿ ಕೋಟೆಯ ಸುರಕ್ಷತೆಗೋಸ್ಕರ ಈ ಒಂದು ಹೆಬ್ಬಾಗಿಲಿನಿಂದ ಆಮೇಲೆ ಅದ್ರ ಮುಂದೆ ಡಿಸ್ಟೆನ್ಸ್ ಕಡಿಮೆ ಇಟ್ಟಿರ್ತಾರಲ್ಲ, ಆ ರೀತಿನ ಇದಕ್ಕೂ ಸಹ ಡಿಸ್ಟೆನ್ಸ್ ಕಮ್ಮಿ ಇಟ್ಟಾರ. ಇಲ್ಲೊಂದು ದೊಡ್ಡದಾಗಿರ್ತಕ್ಕಂಥ ಒಂದು ಬಾಗಿಲು ಇತ್ತು ಅಂತ ಅನ್ಸುತ್ತ. ನೋಡುವುದೆಲ್ಲ ಸುಟ್ಟಂಗ ಆಗ್ಬಿಟ್ಟೈತಿ. ಇವೆಲ್ಲ ಚಿಲ್ಕಗಳನ್ನ ಹಾಕಾಕದು ಇರ್ಬೇಕು ಇವು. ನೋಡ್ಬೋದಲ್ಲ ಮೇಲೆ ಹೆಂಗೈತಿ. ಕೋಟೆ ಒಳಗೆ ಎಂಟರ್ ಆದ್ವಿ ಈಗ.
ರಟ್ಟರ ಕಾಲಾವಧಿ ಒಳಗೆ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಕೋಟೆ ಒಳಗೆ ಎಂಟರ್ ಆಗ್ಯಾವಿ. ಕೋಟೆಯನ್ನ ಮಸ್ತ್ ತಂಪೈತಿ ಕೋಟೆ. ಪ್ರತಿಯೊಂದ್ ಕಡೆನೂ ಇವು ರೂಮ್ಗಳನ್ನ ಮಾಡ್ಯಾರ. ಇಲ್ಲೇನ್ ಇದಾಕಂತಂದ್ ಮಾಡಿರ್ಬೋದು ರೂಮ್ಗಳನ್ನ. ಇಲ್ಲಿ ಮೇಲೆಲ್ಲ ಹತ್ಬೋದು ಅನ್ಸುತ್ತ. ಅಲ್ಲಿ ಧ್ವಜಸ್ತಂಭ ಐತಲ್ಲ, ಅಲ್ಲಿ ಧ್ವಜಸ್ತಂಭದ ಕಡೆ ನೋಡೋಣ, ಆಮೇಲೆ ಹೋಗೋದಾದ್ರ ಹೋಗೋದಾರ. ದೇವಸ್ಥಾನಕ್ಕೆ ಹೋಗಕ್ ದಾರಿ ಅಂತ. ಇಲ್ಲಿ ನೋಡ್ರಿ ಪುಷ್ಕರಣಿ ಅಂತಾರ, ಇದು ಬಾವಿ ಒಂಥರ ಎಲ್ಲ ಕಸ ಬೆಳೆದ್ ಬಿಟ್ಟೈತಿ. ಇಲ್ಲಿ ಒಳಗೇನೋ ಒಂದು ಅರಮನೆ ಇತ್ತಂತ ಮೊದ್ಲು. ಅಲ್ಲಿಗೆ ಈ ಒಂದು ಬಾವಿ ಒಳಗ ಇರುವಂತ ನೀರನ್ನು ಉಪಯೋಗಿಸ್ತಿದ್ರಂತ. ಇಲ್ಲಿ ಮೆಟ್ಲುಗಳದಾವು, ತೆಳಗಿಳಿದು ಹೋಗ್ಬೋದು ಅಲ್ಲಿ ಮಠ. ಇಲ್ಲಿ ಕುಂದ್ರಾಕಂತಂದ್ನು ಒಂದೇನೋ ಸ್ಥಳ ಮಾಡ್ಯಾರ, ತಂಗು ತಾಣ ಮಾಡ್ಯಾರ, ಆರಾಮ್ ಕುಂದ್ರಬೋದಲ್ಲಿ. ಶೈಕ್ಷಣಿಕ ಪ್ರವಾಸಕ್ಕೂ ಸಹ ಕರ್ಕೊಂಡ್ ಬರ್ತಾರ ಇಲ್ಲಿ, ನೋಡ್ಬೋದು. ಮ್ಯಾಗ ಹತ್ತೋಣ, ಹೆಂಗ ಹತ್ಕೊಂತ ಹೋದ್ ಮ್ಯಾಲ ಹೆಂಗ್ ಮ್ಯಾಲ ಹೊಂಟೇವಿ, ಹೆಂಗ ಬಿಸಿಲು ಜಾಸ್ತಿ ಆಗತೈತಿ. ಸಾಮಾನ್ಯವಾಗಿ ನೋಡೋದಾದ್ರ ಎಲ್ಲೇ ಆದ್ರೂನು ಯಾವುದೇ ಕೋಟೆಗಳನ್ನ ನಿರ್ಮಾಣ ಮಾಡ್ಯಾರ ಅಂತಂತಂದ್ರ ಆ ಕೋಟೆಗಳೆಲ್ಲ ಎಲ್ಲಿರ್ತಾವ ಅಂತಂದ್ರ ಮೇಲ್ಭಾಗದಲ್ಲಿ, ಗುಡ್ಡಗಳ ಮೇಲ್ಭಾಗದಲ್ಲಿ ಇರೋದನ್ನ ನಾವು ಕಾಣ್ತೇವಿ. ಯಾಕಂತಂದ್ರ ಆ ಒಂದು ಮೇಲ್ಭಾಗದಲ್ಲಿ ಇರ್ತಕ್ಕಂಥ ಒಂದು ಕೋಟೆಗಳನ್ನ ಅಷ್ಟೊಂದು ಸಾಮಾನ್ಯವಾಗಿ ಸರಳವಾಗಿ ಆಕ್ರಮಣ ಮಾಡೋಕ್ಕಾಗೋದಿಲ್ಲ ಅಂತಂದು ಒಂದು ಉದ್ದೇಶಕ್ಕಾಗಿ, ಆಮೇಲೆ ಅದರ ಪರಿಸರವನ್ನು ಅನುಗುಣವಾಗಿ ಇಟ್ಕೊಂಡ್ಬಿಟ್ಟು ಕೋಟೆಗಳನ್ನ ನಿರ್ಮಾಣ ಮಾಡೋದನ್ನ ನಾವು ಕಾಣ್ತೀವಿ ನಾವು. ಈ ಕೋಟೆಯನ್ನ ಸುಮಾರು 2 ಲಕ್ಷ ರೂಪಾಯಿಯನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು 1740ರೊಳಗೆ ಕಟ್ಟಾರಂತ. ಅಂದ್ರೆ ಈಗ ಸುಮಾರು ಒಂದು 250ರಿಂದ ಸಮಥಿಂಗ್ ಏಜಸ್ ಆಗೈತಿ ಈ ಒಂದು ಕೋಟೆಗೆ. ಇವರು ಸಬ್ಸ್ಕ್ರೈಬ್ ಮಾಡತ್ತಾರು, ನೀವು ಸಬ್ಸ್ಕ್ರೈಬ್ ಮಾಡ್ರಿ. ನೋಡ್ರಿ ಹೆಂಗ್ ಮಾಡ್ತಾರೆ ಸಬ್ಸ್ಕ್ರೈಬ್. ಈಗ ವಿಡಿಯೋ ಇರುತ್ತಲ್ಲ, ಬ್ರೈಟ್ನೆಸ್ ಜಾಸ್ತಿ ಮಾಡಿ ಹಿಂಗ್ ಬರುತ್ತಲ್ಲ ಸ್ಕ್ರೀನ್. ನೀವು ಯಾವಾಗ karunada kalarav ಅಂತಂದು ಹುಡುಕ್ತೀರಿ, ಇಲ್ಲಿ ನೋಡ್ರಿ karunada kalarav ಅಂತಂದು ಹಾಕ್ಬಿಟ್ಟು ಇಲ್ಲಿ ಸರ್ಚ್ ಕೊಟ್ರಿ ಅಂತಂತಂದ್ರ ಈ ರೀತಿಯಾಗಿ ಬರುತ್ತೆ. ಈ ರೀತಿಯಾಗಿ ಬಂದಾಗ ನೀವು ಬೇಕಾದ್ರೆ ಇಲ್ಲೇನು ಹೋಗಿ ಸಬ್ಸ್ಕ್ರೈಬ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಇಲ್ಲಿ ಹೋಗಿ ಇಲ್ಲಿ ಸಬ್ಸ್ಕ್ರೈಬ್ ಅಂತಂದು ಬಟನ್ ಇರುತ್ತೆ, ಆ ಒಂದು ಸಬ್ಸ್ಕ್ರೈಬ್ ಬಟನ್ ಸಹ ಒತ್ಬೋದು ನೀವು. ಅದು ಒತ್ತಿದ್ರು ಕೂಡ ಸಬ್ಸ್ಕ್ರೈಬ್ ಆಗ್ತೈತಿ. ಇಷ್ಟು ಮಾಡಿದ್ರು ಆಯ್ತು. ಆಮೇಲೆ ಆಲ್ ಅಂತಂದು ಇರುತ್ತಲ್ಲ, ಅದನ್ನ ಆಲ್ ಒತ್ತಿ ಬಿಡ್ರಿ, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. Thank you ಪಾ ತಮ್ಮ.
Thank you.
ಒಂದು ಸಬ್ಸ್ಕ್ರೈಬ್ ಅಂತೂ ಆಯ್ತು. ಒಟ್ಟ 996 ಸಬ್ಸ್ಕ್ರೈಬ್ಸ್ ಅದು ಈಗ ಒಟ್ಟ. ನೀವು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. 1000 ರೀಚ್ ಮಾಡ್ರಿ, ಆಮೇಲೆ ಏನಾಗ್ತೈತಿ ನೋಡೋಣ ಅಂತ. ಮೊದಲಿಗೆ 1000 ರೀಚ್ ಮಾಡ್ರಿ. ನೋಡ್ಬೋದು ಸಿದ್ದೇಶ್ವರ ದೇವಾಲಯ, ಒಳಗೆ ಹೋಗೋಣ. ಕಾಡಸಿದ್ದೇಶ್ವರ ದೇವಸ್ಥಾನ ನೋಡತ್ತೀರಿ. ಡಿಕ್ರೀಸ್ ಮಾಡಿ ಒಳಗಿಂದ ಅಂತ ತೋರ್ಸಕ್ ಬಿಡಂಗಿಲ್ಲ ಎಲ್ಲ ಕಡೆನೂ. ಇಲ್ಲಿಂದ ನೋಡ್ರಿ ಎಷ್ಟು ಕಾಣ್ತದ ಅಷ್ಟ. ಒಳಗಿಂದ ಏನಾರು ತೋರ್ಸಕ್ ಬಿಟ್ರೆ ತೋರಿಸ್ತಾನಂತ. ಕಚೇರಿ ಮಾಡತ್ತಾರು. ನಾಡ್ ನುಡಿಗಳನ್ನ ಹಾಕ್ಯಾರು. ದೇವಾಲಯದ ಒಳಗೆ ನೀವು ನೋಡೋದಾದ್ರೆ ಹಲವಾರು ರೀತಿಯ ನುಡಿಗಟ್ಟುಗಳನ್ನ ಬರೆದಾರು. ಆ ನುಡಿಗಟ್ಟುಗಳು ಒಂದು ರೀತಿಯಲ್ಲಿ ಮನುಷ್ಯನ ಜೀವನವನ್ನು ಸುಧಾರಿಸುವಂತ ಒಂದು ನುಡಿಗಟ್ಟುಗಳು ಅಂತ ಹೇಳ್ಬೋದು. ಇದೇ ದೇವಾಲಯದ ಸುತ್ತಲೂ ನೋಡ್ಬೋದು ಯಾವ ರೀತಿ ಐತೆ ಅಂತಂದ. ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ರೀತಿಯಾಗಿ ಪಾರಸ್ಗಡ ಕೋಟೆಯನ್ನು ಸಹ ನೋಡೋಣ ಅಂತ. ಇನ್ನ ಈ ಕೋಟೆಯನ್ನು ಅರ್ಧಂಬರ್ಧ ನೋಡೇವು ನಾವು, ಇನ್ನ ಪೂರ್ತಿ ನೋಡೋಣ ಅಂತ. ಇನ್ನ ಅಲ್ಲಿ ಮ್ಯಾಲೆಲ್ಲ ತೋರಿಸಿದ್ನಲ್ಲ ಧ್ವಜದ ಸ್ತಂಭ ಅಂತಂತಂದು, ಆ ಧ್ವಜದ ಸ್ತಂಭದ ಕಡೆನೂ ಸಹ ಹೋಗುವಂತ ಒಂದು ಪ್ರಯತ್ನ ಪಡ್ದನಂತ. ಅಲ್ಲಿ ಹೋಗಕ್ ಹತ್ತಕ್ ಬಂದ್ರೆ ಹತ್ತನಂತ. ನೋಡ್ಬೋದು ಇಲ್ಲಿ ಕೋಟೆಯ ಒಳಗಿರ್ತಕ್ಕಂಥ ಕಾಡಸಿದ್ದೇಶ್ವರ ದೇವಾಲಯ ಅದ. ಅಲ್ಲಿಂದ ಹತ್ತಕ್ ಜಾಗ ಐತಿ. ಈ ದೇವಾಲಯದ ಆವರಣವನ್ನು ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತಪ್ಪ ಅಂತ, ನಮ್ಮ ಧಾರವಾಡದೊಳಗಿರುವಂತ ಉಳವಿ ಚನ್ನಬಸವೇಶ್ವರ ದೇವಾಲಯವನ್ನು ನೋಡ್ದಂಗ ಅನಿಸ್ತೈತಿ. ಆ ದೇವಾಲಯವನ್ನು ನಿಮ್ಗೆ ತೋರಿಸಿಲ್ಲ, ನಾನು ತೋರಿಸ್ತೇನೆ ಅಂತ ಬೇಕಾದ್ರೆ ಒಂದ್ಸಲ ನೀವು ಕಮೆಂಟ್ ಮಾಡಿದ್ರಪ್ಪ ಅಂತಂದ್ರೆ ತೋರಿಸ್ತೇನಂತ. ನೀವು ಕಮೆಂಟ್ ಮಾಡಲಿಲ್ಲ ಅಂತಂದ್ರೆ ನಿಮ್ಗೆ ನೋಡಕ್ ಇಷ್ಟ ಇಲ್ಲ ಅಂತ ಅನ್ಕೊಂಡು ತೋರ್ಸಂಗಿಲ್ಲ ನಾನು. ಕಮೆಂಟ್ ಮಾಡಿದ್ರಪ್ಪ ಅಂತ ಸೇಮ್ ಇದೇ ರೀತಿಯಿಂದ ಐತಿ ಎಲ್ಲ ಸರೌಂಡಿಂಗ್ ಎಲ್ಲ. ಈಗ ಯಾವ ರೀತಿಯಾಗಿ ಈ ದೇವಾಲಯ ಇದೆ ಇಲ್ಲಿ ನೋಡೋದ್ರಲ್ಲ, ಇದೇ ರೀತಿನ ಸೇಮ್ ಕಾಣ್ತೈತಿ ನಿಮ್ಗೆ. ಆದ್ರೇನು ಅಲ್ಲಿ ಕಲ್ಲಿಂದ ಕಟ್ಟಿಲ್ಲ.
ಇಲ್ಲಿ ಮ್ಯಾಲ ಹೋಗೋ ಜಾಗ ಐತಿ, ಮ್ಯಾಲ ಹೋಗೋಣ ಅಂತ ಬರ್ರಿ. ಇಲ್ಲಿ ಕೋಟೆ ಮ್ಯಾಲ ಹೊಂಟಿವಿ ಈಗ. ಕಾಡಸಿದ್ದೇಶ್ವರ ದೇವಾಲಯದ ಮೇಲೆ, ದೇವಾಲಯದ ಪಕ್ಕ ಒಂದು ಇದನ್ನ ಕಟ್ಟಿದ್ರಲ್ಲ, ಅದ್ರ ಮ್ಯಾಲ ಬಂದೇವಿ. ನೋಡ್ಬೋದು ಇಲ್ಲಿ ವ್ಯೂ ಹೆಂಗೈತಿ. ಇಲ್ಲಿ ಹತ್ತನಂತ ಬರ್ರಿ ಇಲ್ಲಿ. ವಾ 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 ವಾ, ಮಸ್ತ್ ಗಾಳಿ ಐತಿ ನೋಡ್ರಿ ಇಲ್ಲಿ. ಕೋಟೆಯ ಮಧ್ಯಭಾಗದೊಳಗೆ ಇರ್ತಕ್ಕಂಥ ಒಂದು ದೇವಾಲಯ ಇದು. ಇಲ್ಲಿ ನೋಡತ್ತಿರಲಿ, ಇದು ಮಧ್ಯಭಾಗದೊಳಗ ಮೇಲ್ಭಾಗದಲ್ಲಿ ಟಾಪ್ ಒಳಗೈತಿ ದೇವಾಲಯ. ಈ ದೇವಾಲಯದಿಂದ, ಈ ಒಂದು ಕೋಟೆಯಿಂದ ನೀವು ಪೂರ್ತಿ ಸವದತ್ತಿಯನ್ನು ನೋಡ್ಬೋದು ಇಲ್ಲಿಂದ. ಮಸ್ತ್ ಐತಿ. ಇವು ಕಲ್ಲುಗಳ ಸೈಜ್ ನೋಡ್ಬೋದು ಇಲ್ಲಿ. ನಾನು ನಿಂತೇನಿ, ಎಷ್ಟು ದೊಡ್ಡದಾವು. ಇಲ್ಲಿ ಹಣ್ಣದ ತಡಿ, ತಿನ್ನೋಣಂತ. ಈ ಹಣ್ಣು ತಿಂತಾರೆ ಇದನ್ನು, ನಾವು ತಿನ್ನೋಣ ಇದನ್ನ ಈಗ. ಒಂದು ಸ್ವಲ್ಪ ಪರ್ಸ್ಕೊಂಡ ತಿಂದ್ಬಿಡ್ತೀವಿ. ಈ ಕೆಂಪಂದಿರುತ್ತಲ್ಲ ಅಷ್ಟ ತಿನ್ನೋದ, ಹಸಿರು ಚಲ್ ಬಿಡ್ಬೇಕ. ಹಿಂಗಾಡು ಹುಡ್ಕೊಂತಾರ್ರಿ. ಇನ್ನೊಂದದ. ಇದೊಂದು ತಿನ್ನೋಣ ಈಗ. ಇಲ್ಲೈತಲ್ಲ, ಇದನ್ನ ತಿನ್ನ. ತುದಿ ತೆಗದ ಇದು ಹಸಿರೊಂದು ಇರುತ್ತಲ್ಲ ತೆಳಗಿಂದ, ಆ ಬುಡಾಟ ಚೆಲ್ ಬಿಡೋದು ಅದನ್ನು. ಉಳ್ಕಿದ್ದ ತಿನ್ಬೋದು. ಆಗಲ್ಲಿ ನಾವು ಆ ಕಡೆ ಭಾಗಕ್ಕೆ ಹೋಗಿದ್ವಿ. ಈಗ ದೇವಾಲಯದ ಮುಂದಿನ ಭಾಗದೊಳಗೆ ಇರುವಂತಲ್ಲಿ ಹೊಂಟೇವಿ. ಇದು ಮ್ಯಾಲಿಂದ ಇದು ಪ್ರದೇಶ ನೋಡ್ಬೋದು. ಇಲ್ಲಿ ತೆಳಗ ಹೆಂಗೈತಿ. ಇದ್ರ ಮ್ಯಾಲ ಐತಲ್ಲ, ಇಲ್ಲಿ ಕರೆಂಟಿನ ವೈರ್ಗಳೆಲ್ಲ ಹಾಕ್ಯಾರು. ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕ. ಈ ಭಾಗದಾಗ ಇಲ್ಲೊಂದು ವಾಚ್ ಟವರ್ ಇತ್ತು, ಆಮೇಲೆ ಆ ಕಡೆ ಒಂದು ವಾಚ್ ಟವರ್ ಇತ್ತು. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ಇಲ್ಲೊಂದು ವಾಚ್ ಟವರ್ ಐತಿ ನೋಡ್ರಿ ಇಲ್ಲಿ ಇಲ್ಲೇ. ಆಮೇಲೆ ಆ ಕಡೆ ಒಂದು ವಾಚ್ ಟವರ್ ಐತಿ. ನಾಲ್ಕು ಮೂಲಿಗೂ ಒಂದೊಂದು ಐತಿ. ಪೂರ್ತಿ ಸವದತ್ತಿಯನ್ನು ನೀವು ನೋಡ್ಬೋದು. ಅಲ್ಲಿ ಕಾಣತ್ತಲ್ಲ ನದಿ, ಅಲ್ಲಿ ನದಿ ಕಾಣತ್ತಲ್ಲ ಅದು ಮಲಪ್ರಭಾ ಡ್ಯಾಮ್ ಅದು. ಈಗ ನಾವು ಇಲ್ಲಿಂದ ಹತ್ತಿ ಬಂದ್ವಿ ಮ್ಯಾಲ. ಈಗ ಈ ಕೋಟೆಯಿಂದ ತೆಳಗಿಳಿನಂತ.
ನೋಡ್ಬೋದು ಹೆಂಗೈತಿ. ಇಲ್ಲಿಂದ ಇಲ್ಲಿ ಬರ್ತದ. ಕಾಡಸಿದ್ದೇಶ್ವರ ದೇವಾಲಯದಿಂದ ತೆಳಗ್ ಹೊಂಟೇವಿ ಈಗ. ಆ ಭಾಗದ ಜಸ್ಟ್ ಮಿಸ್ ಬೀಳ್ತೀನಿ ಬಾಕೆಟ. ಆ ಭಾಗಕ್ಕೆ ಹೋಗಕ್ ಭಾಳ ಇಷ್ಟ ಐತಿ, ಅಲ್ಲಿ ಹೋಗಕ್ ಬಿಡಂಗಿಲ್ಲ. ಬಿಡಂಗಿಲ್ಲ ಅನ್ನೋಕ್ಕಿಂತ ದಾರಿ ಇಲ್ಲ ಅಲ್ಲಿ ಹೋಗಾಕ, ಭಾಳ ದುರಸ್ತಿ ಆಗ್ಬಿಟ್ಟೈತಿ ಇದು. ಇಲ್ಲಿ ನೋಡ್ಬೋದು ಮೆಟ್ಲುಗಳನ್ನು ಮಾಡ್ಯಾರ ಮ್ಯಾಲ ಹತ್ತಾಕಂತಂದ.
ನಾವೆಲ್ಲದೀವಪ್ಪ ಅಂತಂದ್ರೆ ಈಗ ಮಹಾರಾಷ್ಟ್ರದೊಳಗಿರುವಂತ ಒಂದು ಆಳಂದಿ ಅನ್ನುವಂತ ಒಂದು ಪ್ರದೇಶದಾಗ ಇದು ನೋಡತ್ತಿರಲ್ಲ.
ಇಲ್ಲಿ ನೋಡ್ಬೋದು ಕೋಟೆಯ ಒಳಗಡೆ ಜೇನ್ ಹೆಂಗ್ ಕಟ್ಟೈತಿ.
ಆಳಂದಿ ಒಳಗಿರುವಂತ ಒಂದು ಜ್ಞಾನೇಶ್ವರರ ಒಂದು.
ಸುಮಾರು ಒಂದು 10ರಿಂದ 15 ಕಿಲೋಮೀಟರ್ವರೆಗೂ ಕವರ್ ಮಾಡ್ಬೋದು ಇಲ್ಲಿಂದ. ಯಾರಾದ್ರೂ ಆಕ್ರಮಣ ಮಾಡಕ್ ಬಂದ್ರಪ್ಪ ಅಂತ ಫುಲ್ ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಕೆಳಗೆ ನೋಡ್ಬೋದು, ಪ್ರತಿ ಒಂದು ಕೋಟೆಗೂ ಯಾವ ರೀತಿ ಕಂದಕಗಳಿರ್ತಾವಲ್ಲ ಅದೇ ರೀತಿಯಾಗಿ ಇದಕ್ಕೂ ಸಹ ಕಂದಕ ಐತಿ. ಇವನ್ ಸಾಮಾನ್ಯವಾಗಿ ಯಾಕೆ ಮಾಡ್ತಿದ್ರಪ್ಪ ಅಂತಂದ್ರೆ ಆಕ್ರಮಣಕಾರಿಗಳು ಬಂದ್ರಪ್ಪ ಅಂತಂದ್ರೆ ಡೈರೆಕ್ಟ್ ಆಗಿ ಕೋಟೆಗೆ ಬಂದು ತಲುಪಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ, ಅದೇ ರೀತಿಯಾಗಿ ಬಂದಿರತಕ್ಕಂಥ ನೀರು ಅಲ್ಲಿ ಹೋಗಿ ಸೇರ್ಲಿ ಅನ್ನೋ ಒಂದು ಉದ್ದೇಶದಿಂದಾಗಿ ಈ ಒಂದು ಕಂದಕಗಳನ್ನ ಮಾಡಿರ್ತಿದ್ರು. ಇಲ್ಲಿ ನಾ ಕುಂತೇನಲ್ಲ, ಎದಕ್ ಕುಂತೇನಪ್ಪ ಅಂತಂದ್ರೆ ನಿಮ್ಗೆ ಆಶ್ಚರ್ಯ ಆಗತ್ತಿರ್ಬೋದು, ಈ ಒಂದು ಕೋಟೆ ಒಳಗೆ ಬಂದ ಯಾವ್ದೋ ಒಂದು ಪೈಪ್ ಮ್ಯಾಗ ಯಾಕೆ ಕುಂತ ನೀವು ಅಂತಂತಂದ. ಈ ಪೈಪಿನ ಒಂದು ಇತಿಹಾಸ ಐತೆ ಅಂತ ಹೇಳ್ಬೋದು. ಏನಂತಂತಂದ್ರ ಇಲ್ಲಿ ಈ ಊರೊಳಗ ಕಾಲೇಜ್ಗಳದಾವು. ಆ ಕಾಲೇಜ್ನೊಳಗೆ ಇರುವಂಥ ಹುಡುಗರ ಅಕಸ್ಮಾತ್ ಏನಾದ್ರು ಕಾಮನ್ ಆಗಿ ಸ್ಟೂಡೆಂಟ್ಸ್ ಅಂತಂದ್ರೆ ಬಂಕ್ ಮಾಡೋದಂತೂ ಇದ್ದೇ ಇರ್ತೈತಿ. ಬಂಕ್ ಮಾಡಿದಾಗ ಈ ಕೋಟೆಗೆ ಬಂದಿರ್ತಾರಲ್ಲ, ಕೋಟೆಗೆ ಬಂದಾಗ ಅವ್ರ ಸರ್ಗಳು ಏನಾದ್ರು ಬಂದ್ರಪ್ಪ ಅವ್ರು ನೋಡಕಂತಂತಂದ ಅವಾಗ ಹೆಂಗ್ ಓಡಿ ಹೋಗ್ಬೇಕು ಅವ್ರು? ಮೇನ್ ಡೋರ್ ಅಂತೂ ಸರ್ಗಳು ನಿಂತಿರ್ತಾರ, ಓಡೋಕ್ ಜಾಗ ಇರಂಗಿಲ್ಲ. ಓಡ್ ಹಾಕಂತಂದು ಒಂದು ಜಾಗ ಮಾಡ್ಕೊಂಡಾರ. ಆ ಜಾಗ ಏನಂತಂದ್ರೆ ಇದು ಪೈಪ್ ಇದೆ. ಈ ಪೈಪಿಂದ ಹೆಂಗ್ ಇಳಿತಾರೋ ನೋಡ್ಬೋದು ನೀವು ಇಲ್ಲಿ ಕೆಳಗಡೆ. ಇದನ್ನ ಹಿಡ್ಕೊಂಡು ಜರದ್ ತೆಳಗ್ ಹೋಗ್ಬಿಡ್ತಾರ. ಯಾವ ರೀತಿಯಾಗಿ ತೆಂಗಿನ ಮರವನ್ನ ಇಳಿತಿರ್ತಾರಲ್ಲ ಆ ರೀತಿಯಾಗಿ ಇದನ್ನ ಹಿಡ್ಕೊಂಡ ತೆಳಗ್ ಹೋಗ್ಬಿಡ್ತಾರ. ಅದೊಂದು ಒಳ್ಳೇದು. ಯಾಕಂತಂದ್ರ ಆ ಭಾಗದೊಳಗ ಇದು ಈ ಕಡೆ ಹೆಂಗೈತಿ ಹಂಗೈತಿ, ಹಂಗಾಗಿ ಬೀಳುವಂತ ಚಾನ್ಸಸ್ ಕಮ್ಮಿ ಇರ್ತೈತಿ. ಆದ್ರೂ ಆ ರೀತಿಯಾಗಿ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದಾಗಿ ಈ ಒಂದು ವಿಡಿಯೋ ಒಳಗೆ ಇದನ್ನ ತೋರ್ಸಾತೇವಿ.
ಈಗಾಗಲೇ ಕುಂತಿದ್ನಲ್ಲ ನಾನು, ಆ ಭಾಗದಾಗ ಕುಂತಿದ್ನಿ. ಇಲ್ಲಿ ನೋಡ್ಬೋದು, ಈ ಒಂದು ಕೋಟೆ ಮೇಲೆ ಹತ್ತಿದ್ರ ಪೂರ್ತಿಯಾಗಿ ಮಲಪ್ರಭಾ ಡ್ಯಾಮನ್ನು ಸಹ ನೋಡ್ಬೋದು ನೀವು. ಆ ಜೋಗಳ ಬಾವಿ ಸತ್ಯ ಕಡೆ ಇದೆ, ಈ ಕಡೆ ಇದೆ, ಈ ಕಡೆ ಇದೆ.
ಜಾತ್ರ್ಯಾಗ ಅಡಿಗೆ ಮಾಡೋದು.
ಅಡಿಗೆ ಮಾಡಿದ.
ನೋಡ, 60 ಫೀಟ್ನಷ್ಟು ಆಳ ಐತಿದೆ ಮ್ಯಾಗಿಂದ. ನೋಡ್ಬೋದು ಎಲ್ಲ ಕೋಟೆ ಕಲ್ಲುಗಳು ಎಷ್ಟು ದೊಡ್ಡ ದೊಡ್ಡ ಅದಾವು.
ನಮ್ಮ ಓಣ್ಯಾಗ ಹುಡುಗ 15 ಮಂದಿ ಇದಾರ.
ಮಳೆಯಿಂದಾಗಿ ಎಲ್ಲ ಬಿದ್ದ ಹೊಡೆದು ಬಿಟ್ಟದ ಅನ್ಸುತ್ತದೆ.
ಬಾಳ.
ಭಯ ಕಲ್ಲು
ಕರುನಾಡ.
ಕಂದಕಗಳದಾವಲ್ಲ, ಆ ಒಂದು ಕಂದಕಗಳಿಗೆ ನೀರು ಹೋಗೋದಕ್ಕಂತಂದ್ರೆ ಪ್ರತಿಯೊಂದು ಕಡೆನೂ ಈ ರೀತಿಯಾಗಿ ಮಾಡ್ಯಾರು. ಅಲ್ಲಿ ನೋಡ್ಬೋದು, ಸ್ವಲ್ಪ ಡಿಸ್ಟೆನ್ಸ್ ಐತಲ್ಲ ಭೂಮಿಯಿಂದ ಆ ಒಂದು ಪಿಲ್ಲರಿಗೆ, ಹಂಗಾಗಿ ಆ ಒಂದು ಭಾಗದಿಂದ ಏನಾಗ್ತೈತೆ ಅಂತ ನೀರು ಹೊರಗೆ ಹೋಗ್ತೈತಿ. ಪ್ರತಿಯೊಂದು ಕಡೆನೂ ಆ ರೀತಿ ಐತಿ. ಇದು ಈ ಒಂದು ಭಾಗ ತೆಳಭಾಗದಾಗ ಆಕೈತಿ. ಈ ಒಂದು ಕೋಟೆಯ ತೆಳಭಾಗದೊಳಗ ಎಷ್ಟು ಎತ್ತರವಾಗಿ ನೋಡ್ರಿ ಕೋಟೆ ಇದೈತಲ್ಲ. ಈ ಒಂದು ಭಾಗದೊಳಗ ಸೈನಿಕರು ಜಾಸ್ತಿ ಅಡ್ಡಾಡ್ತಿದ್ರು. ಈ ಒಂದು ಮುಖ್ಯ ದ್ವಾರದೊಳಗ ರಾಜಾರು ಅಥವಾ ಯಾರಾದ್ರೂ ಪ್ರಮುಖವಾಗಿರ್ತಕ್ಕಂಥ ವ್ಯಕ್ತಿಗಳು ಬಂದ್ರೆ ಮಾತ್ರ ಈ ಒಂದು ಮುಖ್ಯ ದ್ವಾರವನ್ನು ತೆಗಿತಿದ್ರಂತ. ಇವು ಮ್ಯಾಲ ಹತ್ತಕ್ಕಂತಂದು ಪ್ರತಿಯೊಂದ್ ಕಡೆನೂ ಈ ರೀತಿಯಾಗಿ ಮಾಡ್ಯಾರ. ಅಲ್ಲಿ ಬಾವಿ ಒಳಗೂ ಮಾಡಿದ್ರು, ಇಲ್ಲಿ ಮಾಡ್ಯಾರು. ಇದರಿಂದ ಹತ್ತೋಣದ ಮ್ಯಾಲ ಹೆಂಗ್ ಕಾಣ್ತೈತಿ ನೋಡೋಣ. ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಹೋಲ್ಗಳು ಮಾಡ್ಯಾರ ಅಂತಂದು. ಪ್ರತಿಯೊಂದ್ ಕಡೆನೂ ಹೋಲ್ಗಳು ಮಾಡ್ಯಾರ. ಯಾರಾದ್ರೂ ಬಂದ್ರ ಗೊತ್ತಾಗ್ಬೇಕಂತ ಒಂದು ಉದ್ದೇಶದಿಂದಾಗಿ ಪರಿವಾರ ತಿಂದಾಕ್ ಬಿಟ್ಟಾರ ಇಲ್ಲಿ. ಪ್ರತಿಯೊಂದ್ ಕಡೆನೂ ಹೋಲ್ಗಳದಾವು. ಇಲ್ಲಿಂದ ಗನ್ ಇಟ್ಟ ಶೂಟ್ ಮಾಡ್ಬಿಡುದು. ಈ ಭಾಗದಾಗ ಹೋದವು.
ಕೋಟೆಯ ಸಮೀಪ ಯಾರಾದರೂ ಬಂದ್ರಪ್ಪ ಅಂತ ಕ್ಲಿಯರಾಗಿ ಗೊತ್ತಾಗಬೇಕಲ್ಲ ಬಂದಾರೋ ಇಲ್ಲ ಅಂತ ಅನ್ನುವಂಥ ಉದ್ದೇಶಕ್ಕಾಗಿ ಈ ಒಂದು ಕಂದಕಗಳನ್ನ ಮಾಡ್ಯಾರ ಇಲ್ಲಿ. ಆದ್ರೆ ಈ ಭಾಗಕ್ಕೆ ಹೋಗಿದ್ವಿ. ಈ ಭಾಗದೊಳಗೆ ಏನಪ್ಪಾ ಅಂತಂದ್ರೆ ಅಲ್ಲಿ ಒಂದು ಜೇನ್ ಕಟ್ಟೈತಿ, ಹಂಗಾಗಿ ಅಲ್ಲಿ ಒಳಗೆ ಹೋಗಿ ತೋರ್ಸೋಕ್ಕಾಗಲಿಲ್ಲ. ಪ್ರತಿಯೊಂದು ಕಡೆನೂ ಇವನ್ನ ಮಾಡ್ಯಾರ. ಒಳಗೆ ಯಾರು ಬಂದ್ರಪ್ಪ ಅಂದ್ರೆ ಗೊತ್ತಾಗ್ಬೇಕಂತಂತಂದ. ಇಲ್ಲಿಂದ ಕೋಟೆಯನ್ನು ಹತ್ತಕ್ಕೆ ಬರಬಾರ್ದು ಅನ್ನುವಂಥ ಉದ್ದೇಶಕ್ಕಾಗಿ ಇವನ್ನ ಹಾಕಿರ್ತಾರೆ. ಅಲ್ಲಿ ಸಾಮಾನ್ಯವಾಗಿ ಎಣ್ಣೆಯನ್ನು ಸುರುವುದು ಅದು ಇದು ಏನಾರು ಮಾಡ್ತಿರ್ತಾರೆ. ಒಟ್ಟಿನಲ್ಲಿ ವಿರೋಧಿ ಸೈನಿಕರಿಗೆ ಮ್ಯಾಗ ಹತ್ತಕ್ಕೆ ಬರ್ಲಾರ್ದಂಗೆ ಮಾಡೋದನ್ನ ಈ ಒಂದು ಕೋಟೆಯ ಉದ್ದೇಶವಾಗಿರ್ತೈತಿ ಯಾವಾಗಿದ್ರು. ಇಲ್ಲಿಂದ ತೆಳಗಿಳಿದಂತೀಗ ಕೋಟೆಯ ಆವರಣವನ್ನಂತೂ ತೋರಿಸಿದೆ ನಿಮ್ಗೆ. ಕಾಡಸಿದ್ದೇಶ್ವರ ದೇವಾಲಯವನ್ನು ತೋರಿಸಿದೆ. ರಟ್ಟರ ಕಾಲದಲ್ಲಿ 2 ಲಕ್ಷ ರೂಪಾಯಿಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ನಿರ್ಮಾಣವಾಗಿರ್ತಕ್ಕಂಥ ಒಂದು ಕೋಟೆಯನ್ನು ತೋರಿಸಿದೆ. ಈ ಕೋಟೆ ನಿಮ್ಗೆ ಹೆಂಗೆ ಅನ್ನಿಸ್ತು ನೋಡಿ ಅಂತಂದು ಕಮೆಂಟ್ ಮಾಡಿರಿ. ಅದೇ ರೀತಿಯಾಗಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಂಗೆ ಅನ್ಸಿದ್ರೆ ಮಾಡಿರಿ, ಇಲ್ಲ ಅಂತಂದ್ರೆ ಬೇಡ. ಸಬ್ಸ್ಕ್ರೈಬ್ ಮಾಡದೆ ಹೋದ್ರೆ ನೀವು ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೋತೀರ ಅಂತ ಹೇಳ್ತೀನಿ. ಈಗ ನೆಕ್ಸ್ಟ್ ಎಲ್ಲಿ ಹೋಗೋಣಪ್ಪ ಅಂತಂತಂದ್ರೆ ಪಾರಸ್ಗಢ ಕೋಟೆಗೆ ಹೋಗೋಣ ಮತ್ತು savadatti yallamma ನ ದೇವಾಲಯಕ್ಕೆ ಹೋಗೋಣ ಅಂತ. ಮೊದಲಿಗೆ ದೇವಾಲಯಕ್ಕೆ ಹೋಗಿ ದೇವಾಲಯವನ್ನು ನೋಡ್ಕೊಂಡು ತದನಂತರದಲ್ಲಿ ಇಲ್ಲೊಂದೆರಡು ಫಾಲ್ಸ್ ಅದಾವಂತ, ಫಾಲ್ಸ್ ಹೋಗೋಕ್ಕಾದ್ರೆ ಹೋಗೋಣ ಅಂತ, ಇಲ್ಲ ಅಂತಂದ್ರೆ ಪಾರಸ್ಗಢ ಸನ್ಸೆಟ್ ವ್ಯೂ ಪಾಯಿಂಟ್ ಐತಂತ, ಆ ಒಂದು ಸನ್ಸೆಟ್ ವ್ಯೂ ಪಾಯಿಂಟ್ ನೋಡೋಣ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you, bye bye.